ಮುದ್ದು ವೈವರ್ಸ್, ಹೇಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತೊಂದು ಮತ್ತೊಂದು ಅದ್ಭುತ ರೆಸಿಪಿಯೊಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಸಹಕರಿಸಿ. ನೋಡ್ಕೊಂಡು ಬರುವ ವೈವರ್ಸ್, ಅರ್ಜೆಂಟಿಗೆ ತಿನ್ನೋಕ್ಕೆ ಏನು ಬೇಕಾಗುತ್ತೆ? ಏನಾದರೂ ಮಕ್ಕಳು snacks ಕೇಳ್ತಾರೆ, ಆಗ ಈ ರೀತಿ ಮಾಡಿ ಕೊಡಿ ವೈವರ್ಸ್. ಹೇಗೆ ಅಂತ ತೋರಿಸ್ತೀನಿ, ನೋಡ್ಕೊಂಡು ಬರುವ ಬನ್ನಿ ವೈವರ್ಸ್. ವೈವರ್ಸ್, ಮೊದಲಿಗೆ 6 ಬ್ರೆಡ್ ಪೀಸನ್ನು ತಗೊಳ್ಳಿ. ನೋಡಿ ವೈವರ್ಸ್, ಇದಕ್ಕೆ ಉಳಿದಂತಹ ಪದಾರ್ಥವನ್ನು ಈ ರೀತಿ ಸ್ಪ್ರೆಡ್ ಮಾಡಬೇಕು. ಇದರ ಮೇಲೆ ಬೇರೆ ಏನಾದರೂ ಬೇಕಾದರೆ ಕ್ರೀಮ್ ಆ ರೀತಿ ಏನಾದರೂ ಹಾಕಬಹುದು ವೈವರ್ಸ್. ನೋಡಿ ವೈವರ್ಸ್, ಇದಕ್ಕೆ ಈ ರೀತಿ ಚಟ್ನಿ ಹುಡಿಯನ್ನು ಹಾಕಬೇಕು, ಈ ರೀತಿ. ಅನಂತರ ಈ ಬ್ರೆಡ್ ಸ್ಲೈಸನ್ನು ಈ ರೀತಿ ಇಡಬೇಕು, ಈ ರೀತಿ ಪ್ರೆಸ್ ಮಾಡಬೇಕು. ಬಸ್, ಈ ರೀತಿ ಮಧ್ಯ ಕಟ್ ಮಾಡಬೇಕು. ಮತ್ತು ಇದನ್ನು ಫ್ರೈ ಮಾಡಬೇಕು ವೈವರ್ಸ್, ತೋರಿಸ್ತೀನಿ. ಈ ರೀತಿ ರೋಸ್ಟ್ ಮಾಡಬೇಕು. ಇದು ಹೋಮ್ ಮೇಡ್ ಸ್ಯಾಂಡ್ವಿಚ್. ಇಷ್ಟು ಸುಲಭವಾಗಿ ಹೋಮ್ ಮೇಡ್ ಮನೆಯಲ್ಲೇ ಸ್ಯಾಂಡ್ವಿಚ್ ಮಾಡ್ಬೋದು ವೈವರ್ಸ್ ಅಂತ ಹೇಳ್ತಾ ನಾನು ಇವತ್ತಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಮತ್ತೊಂದು ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವರ್ಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.